ನೀನು ಅಷ್ಟು ಕಷ್ಟಪಟ್ಟು ಆ ಬಲೂನ್ನ ಊದಿಕೊಟ್ಟೆ, ಅವ್ರು ನೋಡಿದ್ರೆ ಅದನ್ನ ಒಡೆದು ಹಾಕಿ ಕೇಕೆ ಹಾಕ್ತಾ ಇದ್ದಾರಲ್ಲ, ನಿನ್ನ ಉಸಿರಿಗೆ ಬೆಲೆನೇ ಇಲ್ವಾ? ಶ್ವಾಸಕೋಶಗಳ ಸಾಮರ್ಥ್ಯವನ್ನು ಮೀರಿ ಹಿಡಿದಿಟ್ಟುಕೊಂಡಿದ್ದ ಉಸಿರು ಆ ಪ್ರಶ್ನೆ ಕೇಳಿ ನಿಟ್ಟುಸಿರಾಗಿ ಹೊರಚೆಲ್ಲಿತು. ಮಗನ ಮುಗ್ಧ ಮನಸ್ಸಿನ ಪ್ರಶ್ನೆಗೆ ಉತ್ತರಿಸಲಾಗದೆ ಆತ ಕ್ಷಣಕಾಲ ಮೂಕನಾದ. ದುಡ್ಡು ಕೊಟ್ಕೊಂಡ್ಮೇಲೆ ಅದು ಅವ್ರ ಸ್ವತ್ತು ಕಣಪ್ಪ, ಕೇಳೋ ಹಕ್ಕು ನಮ್ಗಿಲ್ಲ ಎಂದು ಹಾರಿಕೆಯ ಉತ್ತರ ಕೊಟ್ಟವನು ಮುಂದಿನ ಪ್ರಶ್ನೆಗೆ ಆಸ್ಪದ ಕೊಡದೆ ಮಗನ ಬಾಯಿಗೂ ಬಲೂನಿಟ್ಟು ಮುಖವನ್ನು ಅತ್ತ ತಿರುಗಿಸಿದ. ಅವನಿಗೆ ಮಾತಾಡ್ಲಿಕ್ಕೆ ಪುರ್ಸೊತ್ತಿಲ್ಲ ಅಂತಲ್ಲ, ಬದಲಿಗೆ ಮಗ ಕೇಳೋ ಪ್ರಶ್ನೆಗಳಿಗೆ ಉತ್ತರಿಸೋ ತಾಕತ್ತಿಲ್ಲ. ಕಡೆ ಪಕ್ಷ ತನ್ನ ಮನಸ್ಸಿನಲ್ಲಿ ಏಳುವ ಪ್ರಶ್ನೆಗಳಿಗಾದ್ರೂ ಉತ್ತರ ಇದೆಯಾ? ಬೇಸತ್ತು ಕೇಳ್ಕೊಳ್ಳೋದನ್ನೇ ಬಿಟ್ಟಿದ್ದಾನೆ. ಅವನೊಬ್ಬ ಸಾಧಾರಣ ಬಲೂನ್ ಮಾರಾಟಗಾರ. ನಿಂತಿರೋದು ಒಂದು ಸೇತುವೆ ಮೇಲೆ. ಅದು ಪ್ರೇಕ್ಷಣೀಯ ಸ್ಥಳ ಅಲ್ಲದೆ ಇದ್ರೂ ಬರೋ ಜನರಿಗೆ ಏನು ಕಮ್ಮಿ ಇಲ್ಲ. ಕೆಳಗೆ ರಭಸದಲ್ಲಿ ಹರಿಯುವ ನದಿಯನ್ನ ನೋಡ್ಲಿಕ್ಕೆ ಬರೋರು ಕೆಲವರಾದ್ರೆ, ಬೀಸುವ ಗಾಳಿಗೆ ಮೈಯೊಡ್ಡಿ ನಿಲ್ಲಿಕ್ಕೆ ಅಂತ ಬರೋರೇ ಜಾಸ್ತಿ. ಸೇತುವೆ ನಡುವೆ ನಿಂತು ಸೂರ್ಯಾಸ್ತವನ್ನು ನೋಡೋದೇ ಒಂದು ಸಂಭ್ರಮ. ಅವನು ಸರಿಯಾಗಿ ಅದೇ ಜಾಗದಲ್ಲಿ ನಿಂತಿದ್ದಾನೆ, ಗಾಳಿ ಇರುವ ಇಲ್ಲದ ಬಲೂನುಗಳನ್ನ ಹಿಡ್ಕೊಂಡು. ನನ್ನ ತಾತನ ಕಾಲದಿಂದಲೂ ಇತ್ತಂತೆ ಈ ಸೇತುವೆ. ಅಪ್ಪನ ಕಾಲದಲ್ಲಿ ಗಾಡಿಗಳು ಓಡಾಡಿ ಸೌದ್ ಹೋಗಿದೆ. ಹಾಗಾಗಿ ಈಗ ಇದ್ರ ಮೇಲೆ ವಾಹನಗಳು ಓಡಾಡೋದಿಲ್ಲ. ತನ್ನನ್ನು ತಾನು ಗೈಡ್ ಎಂದು ಬಿಂಬಿಸಿಕೊಂಡು ಬಂದು ಹೋಗುವವರಿಗೆ ಬಾಯಿ ತುಂಬಾ ವಿವರಿಸೋದ್ರಲ್ಲಿ ನಯಾ ಪೈಸೆ ಲಾಭ ಇಲ್ಲ. ಆದ್ರೂ ಅವನಿಗೆ ಅದೇ ಖುಷಿ. ಏನೋ ಮಣಿ, ಸುಮ್ಮನಾಗ್ಬಿಟ್ಟೆ? ಕೈಯಲ್ಲಿ ಬಲೂನ್ ನೋಡಿದ್ರೆ ಹಾಗೆ ಇದೆ. ಗಾಳಿ ತುಂಬಿಸಿ ಕೊಡೋ ಮರಿ, ಮಾರಾಟವಾದ್ರೆ ಅದ್ರ ದುಡ್ಡು ನಿನ್ಗೆ, ಆಯ್ತಾ? ಕೊಂಡ ಒಂದೊಂದೇ ಬಲೂನ್ಗಳನ್ನ ಗಾಳಿಯಲ್ಲಿ ಹಾರಿಸಿ ಖುಷಿ ಪಡ್ತಾ ಇದ್ದ ಕೆಲ ಮಕ್ಕಳನ್ನ ನೋಡ್ತಾ ನಿಂತಿದ್ದ ಮಗನ ಗಮನವನ್ನ ಅಲ್ಲಿಂದ ಬೇರೆ ಕಡೆ ಸೆಳೆಯಲು ಮಾತಿಗೆ ಮುಂದಾದ. ಮಣಿಗೆ ಮಾತಾಡೋ ಮನ್ಸಿಲ್ಲ. ಕೇಳಿದ ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ ಅಂದ್ಮೇಲೆ ಮಾತ್ಯಾಕೆ? ಮಂಡಕ್ಕಿ ಕೊಡಿಸ್ತೀಯಾ? ಉಭಯ ಸಂಕಟಕ್ಕೆ ಸಿಲುಕಿಸುವ ಮತ್ತೊಂದು ಪ್ರಶ್ನೆ ಮಣಿಯಿಂದ ಬಂತು. ಒಂದು ಮಂಡಕ್ಕಿ ಪಟ್ನ ತಗೊಂಡ್ರೆ ಮೂರು ಹೊಟ್ಟೆಗಳು ಒಂದೊತ್ತು ಉಪವಾಸ ಇರಬೇಕು. ಉತ್ತರ ಗೊತ್ತಿದ್ರೂ ನಾಲಿಗೆ ಸತ್ತಿತ್ತು.
ಅದು ಮೀನು ತಿನ್ನೋ ಮಂಡಕ್ಕಿ ಎಂದವನೇ ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳೋ ಹಾಗೆ ಜನ ಸೇತುವೆ ಮೇಲೆ ನಿಂತು ಮುಷ್ಟಿ ಮಂಡಕ್ಕಿಯನ್ನ ನೀರಿಗೆ ಎಸೀತಾ ಇರೋದನ್ನ ತೋರಿಸ್ದ. ಮತ್ತೆ ಮಿಠಾಯಿ? ಮಣಿಯ ಬಳಿ ಪ್ರಶ್ನೆಗೆ ಕೊರತೆ ಇಲ್ಲ. ಅವನನ್ನ ಈ ಉಭಯ ಸಂಕಟದಿಂದ ಪಾರು ಮಾಡ್ಲಿಕ್ಕೇನೋ ಎಂಬಂತೆ ಇಬ್ರು ಗ್ರಾಹಕರು ಬಂದರು. ನವವಿವಾಹಿತರೇನೋ ನಗನಗ್ತಾ ಪರಸ್ಪರ ಇಷ್ಟವಾಗುವ ಬಣ್ಣದ ಬಲೂನಿಗಾಗಿ ಹುಡುಕಾಡ್ಲಿಕ್ಕೆ ಶುರು ಮಾಡಿದ್ರು. ಅವನಿಗಾಗಿ ಅವಳು ಕೆಂಪು ಪುಗ್ಗ ಕೇಳಿದ್ರೆ ಆಕೆಗೆ ಇಷ್ಟ ಅಂತ ಅವನು ನೀಲಿ ಬಲೂನಿಗೆ ಕೈ ಚಾಚ್ದ. ಈ ಬಲೂನು ಮಾರುವವ ಬಲೂನುಗಳನ್ನ ಅವರ ಕೈಗೆ ಕೊಡ್ತಾ ಜೋಪಾನ ಎಂದವನೇ ತನ್ನ ನಾಲಿಗೆ ಕಚ್ಚಿಕೊಂಡ. ಏನೋ ತಪ್ಪು ಮಾಡಿದವನಂತೆ. ಹಣ ಕೊಟ್ಟು ಹೊರಟವರು ಹಿಂತಿರುಗಿ ನೋಡಿ ಮುಗುಳ್ನಕ್ಕು ಪರಸ್ಪರ ಹೆಗಲ ಮೇಲೆ ಕೈ ಹಾಕ್ಕೊಂಡು ಮುಂದೆ ನಡೆದ್ರು. ತನ್ನ ಹೆಗಲನ್ನು ಹೀಗೆ ಬಳಸೋ ಹೆಂಡತಿ ನೆನಪಾದ್ಲು. ಅವಳೀಗ ಏನ್ ಮಾಡ್ತಾ ಇರಬಹುದು? ಇನ್ನೇನು ಮಾಡಿಯಾಳು, ಮಲ್ಗಿ ಸೂರ್ ನೋಡ್ತಾ ಇರ್ತಾಳೆ. ತಾನ್ ಹೋಗಿ ಆಕೆ ಹೆಗ್ಲನ್ನ ಬಳಸಿ ಎಬ್ಬಿಸಿ ಕೂರಿಸ್ಬೇಕು, ಬೇಯಿಸಿಟ್ಟದನ್ನ ತಿನ್ನಿಸಿ ಮತ್ತೆ ಹಾಸಿಗೆಗೆ ಒರಗಿಸ್ಬೇಕು, ಇಡೀ ದಿನದ ವರದಿಯನ್ನ ಅವಳ ಮುಂದೆ ಕೂತು ಒಪ್ಪಿಸ್ಬೇಕು, ತನ್ನ ಕಣ್ಣಿಂದ ಆಕೆಗೆ ಪ್ರಪಂಚ ತೋರಿಸ್ಬೇಕು. ಇವತ್ತು ಮಣಿಯನ್ ಬೇರೆ ಜೊತೆ ಕರ್ಕೊಂಬಂದಿದ್ದಕ್ಕೆ ಮುನಿಸ್ಕೊಂಡಿರಬಹುದು. ಹೀಗೆ ಅವನ ಯೋಚನಾ ಲಹರಿ ಸಾಗ್ತಾ ಇತ್ತು. ಹೆಗಲು ಬಳಸಿಕೊಂಡು ಮುಂದೆ ಹೋದ ಜೋಡಿ ತನ್ನ ಕೈಗಿಟ್ಟ ನೀಲಿ ನೋಟನ್ನ ಆತ ಅದುವರೆಗೆ ಕಿರಾಣಿ ಅಂಗಡಿಯ ಶೆಟ್ಟಿಯ ಗಲ್ಲಾಪೆಟ್ಟಿಗೆಯಲ್ಲಷ್ಟೇ ನೋಡಿದ್ದ. ಮನಸ್ಸು ಕುಣಿಯತೊಡಗಿತು. ಮಣಿ, ಮಂಡಕ್ಕಿ ಬೇಕಂದ್ಯಲ್ಲ, ತರ್ತೇನ್ ತಡಿ ಎಂದವನೇ ಪುಗ್ಗ ತುಂಬಿದ ಚೀಲವನ್ನ ಮಗನ ಭುಜಕ್ಕೆ ನೇತು ಹಾಕಿ ಗಾಳಿ ತುಂಬಿದ ಬಲೂನುಗಳನ್ನ ಅವನ ಕೈಯಲ್ಲಿ ಭದ್ರವಾಗಿಟ್ಟು ಕೈ ಬಿಡ್ಬೇಡ ಜೋಪಾನ ಎಂದು ಎಚ್ಚರಿಸಿ ಸೇತುವೆಯ ತುದಿಯಲ್ಲಿದ್ದ ಮಂಡಕ್ಕಿ ಮಾರುವಾಕೆಯ ಬಳಿ ಓಡಿದ. ಓಹೋ, ಸಾಹೇಬ್ರದ್ ವ್ಯಾಪಾರ ಜೋರಾ, ಮೀನಿಗೆ ಮಂಡಕ್ಕಿ ಹಾಕುವಷ್ಟು ಸಂಪಾದನೆ ಆಯ್ತಾ ಇವತ್ತು ಎನ್ನುತ್ತಾ ಮಂಡಕ್ಕಿ ಮಾರುವವಳು ಒಂದು ಪೊಟ್ಟಣ ಕಟ್ಟಿದ್ಲು. ಮೀನಿಗೆ ಮಂಡಕ್ಕಿ ಹಾಕೋರು ತುಂಬಾ ಜನ ಇದ್ದಾರೆ, ನಮ್ ಹೊಟ್ಟೆ ತುಂಬಿಸೋರು ಯಾರು ಎನ್ನಬೇಕು ಎಂದುಕೊಂಡವನು ತನ್ನ ದುಃಖಕ್ಕೆ ಆಕೆ ಏಕೆ ಕೊರಗಿಯಾಳು ಎಂದುಕೊಂಡು, ನನ್ನ ಮಗ ಮಣಿ ಆಸೆ ಪಟ್ಟ, ಅದಕ್ಕೆ ಕೊಡಿಸ್ತಾ ಇದ್ದೇನೆ ಎಂದು ಚುಟುಕಾಗಿ ಉತ್ತರಿಸಿದ. ಆಕೆಗೆ ಅದು ದೊಡ್ಡಸ್ತಿಕೆ ಅನ್ನಿಸ್ತೇನೋ, ಚಿಲ್ಲರೆ ಕೊಡಲು ತಡ ಮಾಡ್ತಾ ಉಳಿದ ಗಿರಾಕಿಗಳ ಕಡೆ ತಿರುಗಿದ್ಲು.
ಅಷ್ಟರಲ್ಲೇ ಸೇತುವೆಯ ಕಡೆಯಿಂದ ಕಿರುಚಾಟ ಕೇಳತೊಡಗ್ತು. ನೋಡ ನೋಡುತ್ತಿದ್ದಂತೆ ನದಿಯ ಈ ದಡವನ್ನ ಆ ದಡದೊಂದಿಗೆ ಕೂಡಿಸಿದ್ದ ಸೇತುವೆ ನಡುವೆ ಮುರಿದು ನದಿಯ ನೀರಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇತ್ತು. ಅದೆಷ್ಟೋ ಜನರ ಚೀರಾಟದ ನಡುವೆ ತನ್ನ ಮಗನ ಕೀರಲು ದನಿ ಕೇಳಿಸೋದಾದ್ರೂ ಹೇಗೆ? ಅವನು ಬದಿಗೆ ಓಡಿ ಬದುಕೊಂಡ್ನ ಅಥವಾ ನೀರಿನಲ್ಲೇ ಕೊಚ್ಚಿ ಹೋದ್ನ? ನದಿಯ ನಡುವಲ್ಲೆಲ್ಲೋ ಬಣ್ಣ ಬಣ್ಣದ ಬಲೂನಿನ ಗೊಂಚಲು ತೇಲುತ್ತಿರೋದು ಕಾಣಿಸ್ತು. ಕೈಯಲ್ಲಿದ್ದ ಮಂಡಕ್ಕಿ ಪೊಟ್ಟಣ ಹರಿದು ಕೆಳಗೆಲ್ಲ ಚೆಲ್ಲಾಡ್ತು. ಕೈ ಬಿಡಬೇಡ, ಜೋಪಾನ. ಪುಗ್ಗವನ್ನ ಮಣಿಯ ಕೈಯಲ್ಲಿಟ್ಟು ಬರುವಾಗ ನೀಡಿದ್ದ ಎಚ್ಚರಿಕೆಯನ್ನ ಆ ಹುಡುಗ ಚಾಚೂ ತಪ್ಪದೆ ಪಾಲಿಸಿದ್ದ. ಆ ಬಲೂನುಗಳಲ್ಲಿ ನನ್ನ ಉಸಿರಿದೆ. ಅವುಗಳನ್ನ ಹಿಡ್ಕೊಂಡವನ ಮೈಯಲ್ಲಿ ನನ್ನ ರಕ್ತ ಹರಿತಾ ಇದೆ. ಅವನು ಉಸಿರಾಡ್ತಾ ಇದ್ದಾನ? ಮನೆಯಲ್ಲಿ ಮಲಗಿರುವ ಮಣಿ ತಾಯಿ ಮುಂದೆ ಬರಿಗೈಲಿ ಹೇಗ್ ನಿಲ್ಲಿ? ಆಕೆ ಕೇಳಬಹುದಾದ ಪ್ರಶ್ನೆಗಳೂ ಗೊತ್ತು, ಅವುಗಳ ಉತ್ತರವೂ ಗೊತ್ತು. ಆದ್ರೆ ಬಾಯಿ ಬಿಟ್ಟು ಹೇಳಲಾಗದ ಅಸಹಾಯಕತೆ ಆವರಿಸುತ್ತೆ. ಒಂದ್ ವೇಳೆ ಮಗನ ಕೈಗೆ ದುಡ್ಡು ಕೊಟ್ಟು ಮಂಡಕ್ಕಿ ತಗೊಂಬ ಅಂತ ಹೇಳಿದ್ರೆ? ಆತ ಈಗ ನನ್ನಂತೆ ಅಸಹಾಯಕನಾಗಿ ನಿಂತು ಈ ಅನಾಹುತವನ್ನ ನೋಡ್ಬೇಕಿತ್ತು. ತಾಯಿಯ ಮುಂದೆ ಅದೇ ಅಸಹಾಯಕತೆಯಲ್ಲಿ ನಿಲ್ಬೇಕಿತ್ತು. ಅಲ್ಲೇ ಬಿದ್ದಿದ್ದ ಒಂದು ಇದ್ದಲಿನ ಚೂರನ್ನ ಕೈಗೆತ್ತಿಕೊಂಡವನು ಮಗನಿಗೆ ವರ್ಣಮಾಲೆ ಕಲಿಸುವಾಗ ಕರಿಯ ಹಲಗೆಯ ಮೇಲೆ ತಿದ್ದಿಸಿದಂತೆ ಬಿಳಿಯ ಗೋಡೆ ಮೇಲೆ ಏನನ್ನೋ ಬರೆದ, ತಿದ್ದಿದ, ಓದಿದ. ಕುಸಿದ ಸೇತುವೆ ಕಸಿದಿದೆ ಕನಸುಗಳ, ಮುಳುಗಿದ ಸೇತುವೆ ಮುಳುಗಿಸಿದೆ ಮನಸ್ಸುಗಳ. ಇಷ್ಟು ದಿನ ಹೇಗೋ ಕಳೆದಿತ್ತು, ಕಣ್ಮಣಿಯ ಕಳೆದುಕೊಂಡ ದಿನ ಅದೆಲ್ಲವೂ ಮುಗಿದಿತ್ತು, ಅದೆಲ್ಲವೂ ಮುಗಿದಿತ್ತು.